ನೈಸರ್ಗಿಕ ದತ್ತವಾದ ಆಹಾರ ಸೇವನೆ ಮಾಡಿದರೆ ಆರೋಗ್ಯವು ಚೆನ್ನಾಗಿರುವುದು ಮತ್ತು ಅನಾರೋಗ್ಯದ ಅಪಾಯಗಳು ಕಡಿಮೆ ಮಾಡಿಕೊಳ್ಳಬಹುದು. ಕೆಲವು ಆಹಾರಗಳು ಹೃದಯ ಸ್ನೇಹಿಯಾಗಿದ್ದು, ಇದು ಹೃದಯದ ಆರೋಗ್ಯ ಕಾಪಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ ಎಂದು ತಹಸೀಲ್ದಾರ್ ಮಲ್ಲಿಕಾರ್ಜುನ ಅಭಿಪ್ರಾಯಪಟ್ಟರು. ಪಟ್ಟಣದ ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ತಾಲೂಕು ಆರೋಗ್ಯ ಇಲಾಖೆ ಆಲೂರು, ತಾಲೂಕು ಆಡಳಿತ ಆಲೂರು, ತಾಲೂಕು ಪಂಚಾಯಿತಿ ಆಲೂರು, ಪಟ್ಟಣ ಪಂಚಾಯಿತಿ ಆಲೂರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆಲೂರು ಹಾಗೂ ವಿವಿಧ ಸಂಘಟನೆಗಳ ಸಹಯೋಗದೊಂದಿಗೆ ಹೃದಯಕ್ಕಾಗಿ ಹೆಜ್ಜೆ ಹಾಕೋಣ, ಆರೋಗ್ಯ ಗೆಲ್ಲೋಣ ಎಂಬ ಘೋಷವಾಕ್ಯದೊಂದಿಗೆ ಪಟ್ಟಣದಲ್ಲಿ ನಡೆದ ವಾಕ್ಥಾನ್ ಕಾರ್ಯಕ್ರಮದಲ್ಲಿ ಹಸಿರು ಬಾವುಟ ತೋರಿಸುವುದರೊಂದಿಗೆ ಉದ್ಘಾಟಿಸಿ ಮಾತನಾಡಿದರು. ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗಿವೆ. ಅದರಲ್ಲಿಯೂ ಯುವಜನರು ಹೃದಯಾಘಾತಕ್ಕೆ ಹೆಚ್ಚು ಒಳಗಾಗುತ್ತಿದ್ದಾರೆ. ವೈದ್ಯರು ಹೇಳುವಂತೆ ನೀವು ಆರು ಜೀವನ ಶೈಲಿಯ ಆಯ್ಕೆಗಳನ್ನು ಮೊದಲು ತ್ಯಜಿಸಬೇಕು. ಇದಕ್ಕೆ ಎಲ್ಲರೂ ಸಹಕರಿಸಬೇಕೆಂದರು. ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನಿಸಾರ್ ಫಾತಿಮಾ ಮಾತನಾಡಿ, ಹೃದಯ ರೋಗಗಳು ಪ್ರಪಂಚದಾದ್ಯಂತ ಸಾವಿಗೆ ಪ್ರಮುಖ ಕಾರಣಗಳಲ್ಲಿ ಒಂದಾಗಿದೆ ಮತ್ತು ಕೆಲವೊಮ್ಮೆ ಯಾವುದೇ ಎಚ್ಚರಿಕೆಯ ಚಿಹ್ನೆಗಳನ್ನು ನೀಡದೆಯೇ ಹೃದಯದ ಪರಿಸ್ಥಿತಿಗಳು ಬಹಳ ನಿರ್ಣಾಯಕವಾಗಿರುವುದು ಸಾಬೀತಾಗಿದೆ. ಅದಕ್ಕಾಗಿಯೇ ನಿಮ್ಮ ಹೃದಯವನ್ನು ನಿಯಮಿತವಾಗಿ ಪರೀಕ್ಷಿಸುವುದು ಬಹಳ ಮುಖ್ಯವಾಗಿದೆ. ಆರೋಗ್ಯಕರ ಹೃದಯವು ಒಟ್ಟಾರೆ ಉತ್ತಮ ಆರೋಗ್ಯಕ್ಕೆ ಕೇಂದ್ರವಾಗಿದೆ ಮತ್ತು ಹೃದಯ ಸ್ನೇಹಿ ಜೀವನ ಶೈಲಿಯನ್ನು ಅನುಸರಿಸುವುದು ಹೃದ್ರೋಗಗಳನ್ನು ತಡೆಯುತ್ತದೆ. ಬಾಹ್ಯ ಅಂಶಗಳ ಆರೈಕೆಯು ಹೃದಯವನ್ನು ಆರೋಗ್ಯಕರವಾಗಿಡುವಲ್ಲಿ ಕೊಡುಗೆ ನೀಡುತ್ತದೆ. ನಮ್ಮ ಕಳಪೆ ಆಹಾರದ ಆಯ್ಕೆಗಳು ದೈಹಿಕ ನಿಷ್ಕ್ರಿಯತೆ, ಮದ್ಯಪಾನ ಮತ್ತು ಧೂಮಪಾನದ ಸಂಯೋಜನೆಗಿಂತ ಹೆಚ್ಚು ಅನಾರೋಗ್ಯವನ್ನು ಉಂಟುಮಾಡುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರೆಲ್ಲ ಸೇರಿ ಆಲೂರು ಪಟ್ಟಣದ ಮುಖ್ಯ ರಸ್ತೆ ಮತ್ತು ಬಸ್ ನಿಲ್ದಾಣದಲ್ಲಿ ಜಿಲ್ಲೆಯಲ್ಲಿ ಹೆಚ್ಚು ಹೃದಯಾಘಾತವಾಗುತ್ತಿರುವ ಹಿನ್ನೆಲೆಯಲ್ಲಿ ಜನರಿಗೆ ಈ ಬಗ್ಗೆ ಅರಿವು ಮೂಡಿಸಿದರು. ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ತಾಹಿರಾ ಬೇಗಂ, ಸದಸ್ಯರಾದ ಸಂದೇಶ್, ಕಾಲಿಪಾಷಾ, ಕ್ಷೇತ್ರ ಶಿಕ್ಷಣಾಧಿಕಾರಿ ಕೃಷ್ಣೇಗೌಡ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಮಲ್ಲೇಶ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಸುಬ್ರಹ್ಮಣ್ಯ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಮಂಜುನಾಥ್, ಸಬ್ ಇನ್ಸ್ಪೆಕ್ಟರ್ ಪ್ರವೀಣ್ ಕುಮಾರ್, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಗೋಪಾಲಕೃಷ್ಣ, ಕರುನಾಡ ವಿಜಯಸೇನಾ ಜಿಲ್ಲಾಧ್ಯಕ್ಷ ಕಟ್ಟೆಗದ್ದೆ ನಾಗರಾಜ್, ವೈದ್ಯರಾದ ಡಾಕ್ಟರ್ ಜಯರಾಜ್, ಹರೀಶ್ ಬಸಪ್ಪ, ಡಾಕ್ಟರ್ ಕವಿತಾ ಗಿರೀಶ್, ಆರೋಗ್ಯ ಇಲಾಖೆಯ ಸತೀಶ್, ಮೋಹನ್, ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಮತ್ತು ಹಲವು ಸಂಘ ಸಂಸ್ಥೆಗಳ ಮುಖಂಡರು ಹಾಜರಿದ್ದರು.
ಗೊಳಿಸ್ಕೊಳ್ಳಿ, ಪ್ರತಿನಿತ್ಯ ವಾಕ್ ಮಾಡಿ, ರೆಸ್ಟ್ ತಗೊಳ್ಳಿ. ಮೊಬೈಲು, ಲ್ಯಾಪ್ಟಾಪು ಇದರಿಂದ ಬಹಳ ಹಾನಿಕರ ಆಮ್, ಪರಿಣಾಮ ಆಗ್ತಾ ಇದೆ ಆರೋಗ್ಯದ ಮೇಲೆ. ಇವೆಲ್ಲವನ್ನು ದೂರವಿಟ್ಟು ದಿ- ಪ್ರತಿದಿನ ಎಂಟು ಗಂಟೆ ನಿದ್ದೆ ಎಲ್ರಿಗೂ ಅವಶ್ಯಕ. ಸೊ ಎಲ್ಲರೂ ಹೃದಯ ಸಂಬಂಧಿ ಕಾಯಿಲೆಯನ್ನ ಅಥವಾ ಯಾವುದೇ ಬೇರೆ ಕಾಯಿಲೆಯನ್ನ ನಿರ್ಲಕ್ಷಿಸದೆ ತಕ್ಷಣ ಹಾಸ್ಪಿಟಲ್ಗೆ ಬಂದು ಎಲ್ಲ ಸೌಕರ್ಯ ನಮ್ಮ ತಾಲೂಕು ಆಸ್ಪತ್ರೆಯಲ್ಲಿ ಲಭ್ಯ ಇದೆ, ಅದನ್ನ ಪಡೆದುಕೊಳ್ಬೇಕಾಗಿ ಎಲ್ಲರಲ್ಲೂ ಕೇಳ್ಕೊಡ್ತೀವಿ. ಇದರಲ್ಲಿ ಆತಂಕ ಪಡುವಂತ ಯಾವುದೂ ವಿಷಯ ಇಲ್ಲ. ಸುಮಾರು ಸಾವು ಮನೆಯಲ್ಲಾಗಿರೋದ್ರಿಂದ ಅದು ಯಾವ ಕಾರಣಕ್ಕೆ ಆಗಿದೆ ಅಂತ ತಿಳಿದು ಬಂದಿಲ್ಲ. ಸೊ ನಾಲ್ಕರಿಂದ ಐದು ಪರ್ಸೆಂಟು ಜನರಲ್ ಸಾವು ಏನಾಗ್ತಾ ಇದೆ, ಅದರಲ್ಲಿ ನಾಲ್ಕರಿಂದ ಐದು ಪರ್ಸೆಂಟು ಕೇವಲ ಹೃದಯ ಸಂಬಂಧಿತ ಕಾಯಿಲೆಯಿಂದ ಆಗ್ತಾ ಇದೆ.
ಆದ್ರೆ ಇನ್ನೊಂದು ವಿಷಯ ಅಂದ್ರೆ, ಸಾವು ಆಗ್ತಾ ಇರೋದ್ರಲ್ಲಿ ಇಪ್ಪತ್ನಾಲ್ಕು ಪರ್ಸೆಂಟ್ ಸಾವು ಡ್ರೈವರ್ಸ್ಗೆ ಆಗ್ತಾ ಇದೆ. ಯಾರು ಡ್ರೈವಿಂಗ್ ಮಾಡ್ತೀರಾ, ತುಂಬಾ ಆತಂಕಪಟ್ಟು ಟೆನ್ಷನ್ ಅಲ್ಲಿ ಡ್ರೈವ್ ಮಾಡ್ತಾ ಇರೋರಿಗೆ ಪ್ರತಿದಿನ ಆಗ್ತಾ ಇರೋ ಸಾವಲ್ಲಿ ಟ್ವೆಂಟಿ ಫೋರ್ ಪರ್ಸೆಂಟ್ ಇಪ್ಪತ್ನಾಲ್ಕು ಪರ್ಸೆಂಟ್ ಡ್ರೈವರ್ಸ್ ಇದ್ದಾರೆ. ಸೊ ಎಲ್ಲ ಡ್ರೈವರ್ಸು ಗಮನಿಸಿ, ತಾವು ಸಮಾಧಾನವಾಗಿ ಆರೋಗ್ಯವನ್ನು ಕಾಪಾಡ್ಕೊಳ್ತಾ ಡ್ರೈವಿಂಗ್ ಮಾಡಿ, ಸೇಫ್ ಆಗಿ ಡ್ರೈವ್ ಮಾಡಿ, ಆಲ್ಕೋಹಾಲ್ ಅಥವಾ ಮದ್ಯಪಾನವನ್ನು ಕ- ಸಂಪೂರ್ಣವಾಗಿ ತ್ಯಜಿಸಿ. Thank you so much.
ನೀಡಿದ ತಹಸೀಲ್ದಾರ್ ಸಾಹೇಬರು ಹಾಗೂ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಹಾಗೂ ಎಲ್ಲ ಸಂಘ ಸಂಸ್ಥೆಯ ಮುಖಂಡರಿಗೆ.